ತುಂಬಾ ಜನ ಪಕ್ಷಿ ಪ್ರೇಮಿಗಳು ತಾವು ಸಾಕಿರುವ ಪಕ್ಷಿಗಳೊಂದಿಗೆ ಒಡನಾಟ ಹೊಂದಿರ್ತಾರೆ. ಆದರೆ ಕೆಲವೊಂದು ಪಕ್ಷಿಗಳು ಕೇವಲ ಶಬ್ದಗಳನ್ನು ಮಾತ್ರವಲ್ಲ, ಸಂಪೂರ್ಣ ಮಾತುಗಳನ್ನು ಸಹ ಕಲ್ತಿರ್ತವೆ. ಅಂತಹ ಬುದ್ಧಿವಂತ ಮಾತನಾಡಬಲ್ಲ ಪಕ್ಷಿಗಳು ಉತ್ತಮ ಸಾಕು ಪ್ರಾಣಿಗಳಾಗಿ ಮನೆ ಮಂದಿಗೆ ಖುಷಿಯನ್ನು ಕೊಡುತ್ತವೆ. ಮೊದಲನೆಯದಾಗಿ ಮೈನಾ. ಮೈನಾ ಪಕ್ಷಿಗಳು ಅತ್ಯಂತ ಬುದ್ಧಿಶಾಲಿಯಾಗಿದ್ದು, ಅವು ಮಾನವ ಧ್ವನಿಗಳನ್ನು ನಿಖರವಾಗಿ ಅನುಕರಿಸುವ ಶಕ್ತಿ ಹೊಂದಿವೆ. ಇನ್ನು ರಿಂಗ್ ನೆಕ್ಡ್ ಪ್ಯಾರಕಿಟ್ಗಳು ಶಬ್ದಗಳನ್ನು ಮಾತ್ರವಲ್ಲದೆ ಸಂಪೂರ್ಣ ವಾಕ್ಯವನ್ನು ಸಹ ಕಲಿಯಬಲ್ಲ ಪಕ್ಷಿಯಾಗಿದ್ದು, ವಿಶೇಷವಾಗಿ ಗಂಡು ಪಕ್ಷಿಗಳು ಹೆಚ್ಚು ಮಾತನಾಡುವ ಸಾಮರ್ಥ್ಯ ಹೊಂದಿದೆ. ಆದರೆ ಕಾಕಟಿಯಲ್ ಪಕ್ಷಿಗಳು ಚಿಕ್ಕದಾದರೂ ಅತ್ಯಂತ ಆಕರ್ಷಕ ಮತ್ತು ಸ್ನೇಹಪರ ಪಕ್ಷಿಗಳು. ಈ ಪಕ್ಷಿಗಳು ಶಿಳ್ಳೆ ಹೊಡೆಯುವ ಹಾಗೂ ಸರಳ ಪದಗಳನ್ನು ಕಲಿಯುವ ಸಾಮರ್ಥ್ಯ ಹೊಂದಿವೆ. ಅಷ್ಟೇ ಅಲ್ಲ, ಬಡ್ಗೇರಿಗರ್ ಹಕ್ಕಿಗಳು ಸಣ್ಣ ಗಾತ್ರದ ಪ್ಯಾರಕಿಟ್ಗಳು. ಆದರೆ ಸರಿಯಾದ ತರಬೇತಿಯೊಂದಿಗೆ 100ಕ್ಕೂ ಹೆಚ್ಚು ಪದಗಳನ್ನು ಕಲಿಯಬಲ್ಲ ಸಾಮರ್ಥ್ಯವುಳ್ಳ ಈ ಪಕ್ಷಿಗಳು ಹೆಚ್ಚು ಚಟುವಟಿಕೆ ಹೊಂದಿದ್ದು ಮಕ್ಕಳಿಗೂ ಮನರಂಜನೆಯನ್ನು ನೀಡುತ್ತವೆ. ಒಟ್ಟಾರೆಯಾಗಿ ಈ ಬುದ್ಧಿವಂತ ಪಕ್ಷಿಗಳು ಕೇವಲ ಮಾತನಾಡುವುದಲ್ಲದೆ ನಿಮ್ಮೊಂದಿಗೆ ಬಾಂಧವ್ಯ ಬೆಳೆಸುವ ಅಸಾಧಾರಣ ಸಾಮರ್ಥ್ಯವನ್ನು ಕೂಡ ಹೊಂದಿದೆ.